Current husband never even told anyone. Another 8.6% told someone but did not seek help. Only 11.3% of these women who were surveyed sought help from any source. Now, while we don't have specific data on how many of these women approached the police, NFHS does tell us that only 6.3% of all women who have experienced any form of physical or sexual violence, including but not limited to domestic violence, sought help from the police. And even
ಹಾಂ, ನನ್ನ ಹೆಸರು ಡೋನಾ ಫರ್ನಾಂಡಿಸ್. ನಾನು ತುಂಬ ವರ್ಷದಿಂದ ಹೆಣ್ಮಕ್ಳ ಬಗ್ಗೆ ತುಂಬ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಹೆಚ್ಚು ಕೆಲಸ ಅಂದರೆ domestic violence, family violence, dowry deaths, ಇದೆಲ್ಲ ಜಾಸ್ತಿ ಹೆಣ್ಮಕ್ಳದು ಸಂಬಂಧಪಟ್ಟ ಕೇಸಸ್ ಎಲ್ಲ ಮಾಡ್ತೇವೆ. 40 ವರ್ಷ ಆಗಿದೆ ಈ ಥರ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಏನು ಪ್ರಾಬ್ಲಮ್ ಏನಂದರೆ, ಯಾವಾಗಲೂ ಇದು ಮಿಸ್ಯೂಸ್ ಆಗ್ತಾ ಇದೆ ಅಂತ ಒಂದು ಇದು ಬರುತ್ತೆ. ಡೌರಿ ಡೆತ್ ಆಗಲಿ, 498A ಆಗಲಿ, ಇಲ್ಲ ಇದೆಲ್ಲ ಮಿಸ್ಯೂಸ್ ಆಗ್ತಾ ಇದೆ ಅಂದರೆ ಹೆಚ್ಚು ಅದು ಅಪಪ್ರಚಾರ ಆಗ್ತಾ ಇದೆ. ಸೊ ನಾವು ಏನು ಇದು ನಮಗೆ ಗೊತ್ತಿದೆ ಇದು ನಿಜ ಇಲ್ಲ, because ದಿನನಿತ್ಯ ನಮಗೆ ಕೇಸಸ್ ಬರುತ್ತೆ, ಆ್ಯಕ್ಚುಲ್ ಲೈವ್ ಕೇಸಸ್ ಬರುತ್ತೆ. ಮತ್ತು ನಾವು ಹೋಗ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ, ಇದೆಲ್ಲ ಮಾಡ್ಕೊಂಡು ಬರ್ತೀವಿ. ಸೊ ನಮಗೆ ಗೊತ್ತಿದೆ ಇದು ಮಿಸ್ಯೂಸ್ ಆಗ್ತಾ ಇಲ್ಲ, ಇದು ನಿಜ ಆಗ್ತಾ ಇದೆ. ಸೊ ನಾವು ಇಷ್ಟು ಅದು ಅಷ್ಟು ಒಂದು ಮಟ್ಟಿಗೆ ಬಂದಿದೆ ಅಂತ ಮಿಸ್ಯೂಸ್ ಆಗ್ತದೆ, ನಾವು ಅದು ಒಂದು ಸ್ಟಡಿ ಮಾಡೋಣ, ನಿಜ ಇದು ಆಗ್ತಾ ಇದೆಯಾ ಇಲ್ವೋ, ಏನು what is the reality ಅಂತ ಹೇಳಿ ನಾವು ಒಂದು ಸ್ಟಡಿ ಮಾಡಲಿಕ್ಕೆ ಶುರು ಮಾಡಿ. ಸೊ 1 ಇಯರ್ ಆಯಿತು ಸ್ಟಡಿ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ರಿಸರ್ಚ್ ಮಾಡಿ, ಆಲ್ ಗೌರ್ಮೆಂಟ್ ರೆಕಾರ್ಡ್ಸ್ ನೋಡಿ, Women and Child Welfare Department, police department, NCRB ಇದೆಲ್ಲ ನೋಡಿ ನಾವು ಇದು ಒಂದು ಸ್ಟಡಿ ಅದು ಕಂಪ್ಲೀಟ್ ಆಗಿ ಅದರದ್ದು ಫೈಂಡಿಂಗ್ಸ್ ಈಗ ನಾವು ರಿಲೀಸ್ ಮಾಡ್ತೇವೆ ಬುಕ್ ಮೂಲಕ, ಒಂದು ಪಬ್ಲಿಕೇಶನ್ ಮೂಲಕ ನಾವು ಒಂದು ರಿಲೀಸ್ ಮಾಡ್ತಾ ಇದ್ದೀವಿ ನಮ್ಮ ಏನು ಫೈಂಡಿಂಗ್ಸ್. ಸೊ ಅದು ಆಗ್ತಾ ಇದೆ ಇವತ್ತು. ಇದು public 4night limitations of the law ಅಂದರೆ ಕಾನೂನು ಎಲ್ಲ ಮಾಡೋಕ್ಕಾಗಲ್ಲ. ಇದು ಕೆಲವು ಮಿತಿ ಇರುತ್ತೆ ಅಲ್ವಾ? They cannot, ಕಾನೂನು is not an answer for everything. So ಅದರಿಂದ ನಾವು ಈ ಒಂದು ಸ್ಟಡಿ ಏನಂತ ನಾವು ಪಬ್ಲಿಷ್ ಮಾಡಿ, ಸೊ ಟುಡೇ ಅದು ಪಬ್ಲಿಷ್ ಆಗ್ತಾ ಇದೆ. ಸೊ we
ಯಾರು ಬಂದಿರೋ?
ಜಸ್ಟಿಸ್ ಹಿಂಚಗಿರಿ ಅವರು ಲಾ ಕಮಿಷನ್ ಚೇರ್ಮನ್, ಮಾಜಿ ಜಡ್ಜ್ ಆಫ್ ಹೈಕೋರ್ಟ್ ಇದ್ರು. ಈಗ is a chairman, Law Commission chairman Justice Hinchigiri ಅವರು ಬಂದರು. ಹೌದು, ಅವರು ಬಂದರು. ಸೊ ಅವರು ಹೇಳಿ, ನಾವು ಕೇಳಿದ್ದೀವಿ, ನಮಗೆ ಇದೆಲ್ಲ ಈಗ ಕೇಳಿದ್ರು ಏನು ಯಾರು ರಿಸರ್ಚ್ ಮಾಡಿದ್ರು, ಅವರು ಏನು ಕೇಳಿದ್ರು ಅಂದರೆ, ಇದು ಫೈಂಡಿಂಗ್ಸ್ ಏನಿದೆ ಈ ಬುಕ್ನ, ಈ ಡಾಕ್ಯುಮೆಂಟ್ನ, ಇದು ನಿಮ್ಮ ಪೊಲೀಸ್ ಟ್ರೈನಿಂಗಲ್ಲಿ ನೀವು ಅದನ್ನು ಇಂಟ್ರಡ್ಯೂಸ್ ಮಾಡಬೇಕು. ಈ ಏನು ಫೈಂಡಿಂಗ್ಸ್ ಇದೆ ಇದೆಲ್ಲ ಪೊಲೀಸ್ ಟ್ರೈನಿಂಗ್ ಮಾಡುವಾಗ, because police ಎಲ್ಲ ಸೇರಿ ಏನು ಹೇಳ್ತಾರೆ, ಇದೆಲ್ಲ ಮಿಸ್ಯೂಸ್ ಆಗ್ತಾ ಇದೆ, ಬೇಕು ಅಂತ ಡೌರಿ ಕೇಸ್ ಹಾಕ್ತಾರೆ, ಇದೆಲ್ಲ ಅವ್ರ ಮೈಂಡಲ್ಲಿದೆ. ಬಟ್ ಅದು ನಿಜ ಇಲ್ಲ, ನಮ್ಮ ಸ್ಟಡಿಯಿಂದ ಅದು ನಿಜ ಇಲ್ಲ ಅಂತ ನಮಗೆ ಬಂದಿದೆ. ಸೊ ಇದನ್ನ ಏನು author, one of the authors ಏನು ಕೇಳಿದ್ರು, ಇದು ಮಿಸ್ಟರ್ ಹಿಂಚಗಿರಿ ಲಾ ಕಮಿಷನ್ ಇರೋದ್ರಿಂದ ನೀವು ಇದನ್ನು ಪೊಲೀಸ್ ಟ್ರೈನಿಂಗ್ ಮಾಡುವಾಗ ಈ ಫೈಂಡಿಂಗ್ಸ್, ಈ ರಿಸರ್ಚ್ ಸ್ಟಡೀಸು ಫೈಂಡಿಂಗ್ಸ್ ನಿಮ್ಮ ಟ್ರೈನಿಂಗಲ್ಲಿ ಯೂಸ್ ಮಾಡಿ. ಸೊ ಇದು ಒಂದು outcome of the study.
Okay ma'am, ಇದು ಕೇಸ್ ಅಂದರೆ ಯಾವ ರೀತಿ ನಿಮಗೆ ಅದು ಬೇರೆಯವರು ಕೇಸಿನ ನಿಮಗೆ ಇದು ಮಾಡ್ತಾರೆ?
ಯಾರು?
ಕೊಡ್ತಾರೆ ಔಟ್ ಸೈಡ್ ಇಂದ ಕೊಡ್ತಾರಾ?
ಔಟ್ಸೈಡ್ ದಿನ ಬರ್ತಾರೆ, ದಿನ ಬರ್ತಾರೆ. ಬೇರೆ ಬೇರೆ ಥರದ್ದು ಕೇಸಸ್ ಇರ್ಬೋದು. ಎಲ್ಲ ಫೋನ್ ವರದಕ್ಷಿಣೆ ಕೇಸಸ್ ಅಲ್ಲ, ಬೇರೆ ಸುಮಾರು ಸುಮಾರು ಗಂಡ ಹೆಂಡತಿ ಕಿರುಕುಳ ಜಾಸ್ತಿ ಇರುತ್ತೆ, ಅದು ಜಾಸ್ತಿ ಇದೆ. ಬಟ್ ಕಾರಣ ಬೇರೆ ರೀಸನ್ಸ್ಗೆ, ಎಲ್ಲ ಕಾರಣ ವರದಕ್ಷಿಣೆ ಅಂತ ಹೇಳೋಕ್ಕಾಗಲ್ಲ. ವರದಕ್ಷಿಣೆ ಇರುತ್ತೆ, ಬಟ್ ಓನ್ಲಿ ವರದಕ್ಷಿಣೆ ಅಂತ ಹೇಳೋಕ್ಕಿಲ್ಲ. ಹ್ಯಾರಸ್ಮೆಂಟ್ ಇರುತ್ತೆ, ಬೇರೆ ರೀತಿನಲ್ಲಿ ಬೇರೆ ಥರದ ಹಿಂಸೆ ಇರುತ್ತೆ. ಮತ್ತು ಈಗ ಇತ್ತೀಚೆಗೆ ನಾವು ಏನು ಜಾಸ್ತಿ ನೋಡ್ತಾ ಇದ್ವಿ, ಯಂಗ್ ಗರ್ಲ್ಸ್ ಜಾಸ್ತಿ ಹಿಂಸೆ ಆಗ್ತಾಯಿದೆ. ಫಾಲ್ಸ್ ಕೇಸಸ್ ಮಾಡ್ತಾರೆ, ಫಾಲ್ಸ್ ನಂಬಿಕೆ ಕೊಡೋದು, ಮತ್ತು ಅವ್ರ ಜೊತೆ ಸಂಬಂಧ ಇಟ್ಕೊಳ್ಳೋದು, ಬಿಡ್ತಾರೆ. ಸೊ ಈ ಥರ ಅನೇಕ ರೀತಿ, ಅನೇಕ ಥರದ್ದು ಕೇಸಸ್ ನಮ್ಮ ಮುಂದೆ ಬರುತ್ತೆ. ಸೊ ನಾವು ಯಾವುದು ಕೇಸ್ ಇರಲಿ, ನಾವು ಎಲ್ಲ ಕೇಸು ನಾವು ತಗೊಳ್ತೀವಿ. ಅವ್ರಿಗೆ ಕೇಸ್ ರಿಜಿಸ್ಟರ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀವಿ.
ಎಲ್ಲ ತಗೊಂಡು ನೀವು
ಹಾಂ, ನಾವು ರಾಜಿ ಮಾಡಲ್ಲ. ಎಲ್ಲಿ ರಾಜಿ ಮಾಡಲಿಕ್ಕೆ ಸಾಧ್ಯ ಇದ್ರೆ ನಾವು ಮಾಡ್ತೀವಿ. ಎಲ್ಲಿ ರಾಜಿ ಕ್ರಿಮಿನಲ್ ಕೇಸ್, ಕ್ರಿಮಿನಲ್ ಒಫೆನ್ಸ್, ಅವ್ರಿಗೆ ಅತ್ಯಾಚಾರ ಆಗುತ್ತೆ. ಸುಮ್ಮನೆ ಸುಮ್ಮನೆ ನಾವು ಫ್ರೆಂಡ್ಸ್ ಥರ ಇರೋಣ ಅದೆಲ್ಲ, ಆಮೇಲೆ next step will be ಅತ್ಯಾಚಾರ will. So ಲೈಂಗಿಕ ಕಿರುಕುಳ, ಲೈಂಗಿಕ ಅತ್ಯಾಚಾರ ಎಲ್ಲ ಆ ಕೇಸಸ್ ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಲಿಕ್ಕೆ ಇದು ಎಲ್ಲ ನಾವು ಮಾಡ್ತೀವಿ, ಜೊತೆಗೆ ಹೋಗ್ತೀವಿ. Because ಅವ್ರಿಗೆ ಏನು ಬೇಕು? ಅವ್ರಿಗೆ ಸಪೋರ್ಟ್ ಬೇಕು. ಯಾರು ಇರಲ್ಲ, ಅವರು ಹೆಲ್ಪ್ಲೆಸ್ ಇರ್ತಾರೆ. ಸೊ ಅವ್ರಿಗೆ ಸಪೋರ್ಟ್ ಇರೋದು ಪೊಲೀಸ್ ಸ್ಟೇಷನ್ಗೆ ಹೋಗಲಿಕ್ಕೆ ಅಥವಾ ಏನಾದರೂ ಆ ಥರ ಅವ್ರಿಗೆ ಬೇಕಾದರೆ ಅದು ಸಂಸ್ಥೆಯಿಂದ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ.
Okay ma'am.
Thank you.